ಅಲ್ಲ, ಈ ಮೀಸೆ ಸೌಕರಪ್ಪ ಯಾವಾಗ ಹೋಯ್ತಾನಪ್ಪ? ನನಗಂತ ಯಪ್ಪ ನೋಡಿದ್ರೆ ಭಯ ಆಗ್ತೈತಿ. ಅದಕ್ಕೆ ಒಳಗೆ ಕೊಡ್ ಬಂದು ಊಟ ಗೀಟ ಎಲ್ಲ ಮಾಡ್ದ ಹೋಗ್ತೀನಿ ಅಂತಿದ್ದ, ಹೋಗ್ತಾನೋ ಇಲ್ಲೋ?
ನನ್ನ ಮಗ ಈಡ್ ತಿಂದಾಗ ಹಿಂಗಿರೋದು ನಾನು ಇದೇ ಮೊದಲನೇ ಕಿತ್ತಕ್ಕೆಲ್ಲ ರಂಗ ನೋಡ್ತಿರೋದು. ನೋಡಿ ಹೆಂಗ್ ತಡಪಡಿಸ್ತಾವನ. ಹಾ, ಒಳ್ಳೆ ಬುದ್ಧಿ ಬಂದ್ಬಿಟ್ಟು ಮದುವೆ ಆಗ್ತೀನಿ ಅಂದ್ರೆ ಸಾಕು, ಶಾಂತಿ ಅಮ್ಮನ ಮನೆ ಸೊಸೆ ಮಾಡ್ಕೊಂಬಿಡುದು. ನೋಡ್ ನೋಡಿ ಇವಾಗ ನೀನು ನಿನ್ನ ಮಗಂಗೆ ಹೆಂಗ್ ಚೋಕ್ ಕೊಡ್ತೀನಿ ಅಂತೇಳಿ ಅದ್ರೋಗ್ಬೇಕು ಹಂಗ್ ಕೊಡ್ತೀನಿ ನೋಡಿ ಈಗ. ಯಾವನ್ಲ ನೀನು? ಏಯ್, ನನ್ ಸೊಸೆಗ ಹೊಡ್ದಿ ಅಂತಲ್ಲ, ಯಾವ ಬೋರ್ಡ ಇದೆ ನೀನು? ನಿನ್ನ ಅದು ಯಾರು ಹೊಡಿ ಅಂತಂದವ್ರು? ಬುಡಕ್ಕಿಲ್ಲೇ ಇವತ್ತು ಇವನ್ನ ಗನ್ನ ತೆಗೆದು ಸೂಟ ಮಾಡ್ಬಿಡ್ತೀನಿ. ನನ್ ಸೊಸೆಗೆ ಹೊಡಿತೀನಿ ನೀನು, ಬೈತಿ ಅನ್ಲೇ ಅಟ್ಟಿಯಾಗ ನೀನು.
ಅಯ್ಯಯ್ಯೋ, ಈ ಸಾವ್ಕಾರ ರಂಗಪ್ಪ ರೂಮ್ ಒಳಕ ಬಂದಪ್ಪೋ, ಈ ಕಡೆ ಒಳಕ ಹಾಲ್ ಒಳಕ ಜಳಕ. ಅಯ್ಯಯ್ಯೋ, ಹೆಂಗ್ ತಗ್ಲಕ್ಕಂಬಿಟ್ನಲ್ಲಪ್ಪ ನಾನು, ಅಯ್ಯಯ್ಯೋ.
ತಿರ್ಗಲ ಬೋರ್ಡ್ನ ಇದನ್ನ ಇತ್ತಾಕ ತಿರ್ಗ ಅಂತ ಹೇಳಿದ್ದು. ನನ್ ಸೊಸೆ ಕುಡಿತೀಯೇನ ನೀನು? ತಿರ್ಗಲೇ.
ಅದು ಸಾವ್ಕಾರ, ನಾನು ಹೊಡ್ದಿನ? ಏ, ನಾನು ಹೊಡ್ದಿಲ್ಲ. ನಿನ್ ಸೊಸೆಗೆ ನಾನೇ ಕೊಡಿಲಿ? ಪಾಪ ಹೆಣ್ಮಗಿ ಕೊಡಿದ್ರೆ ನನ್ನ ಭಗವಂತ ಚೆನ್ನಾಗಿ ಇಟ್ಟಿರ್ತಾನೆ ಸಾವ್ಕಾರ. ನಾನು ಹೊಡ್ದಿಲ್ಲ ಸಾವ್ಕಾರ, ನೀ ಯಾರು ಹೇಳ್ದವ್ರು ಹೊಡ್ದೀವಿ ನೀ ಅಂತೇಳಿ? ನಾನು ಹೊಡ್ದಿಲ್ಲ ಸಾವ್ಕಾರ. ಏ, ಯಾಕೆ ಸಾಕೋರ ಹಂಗೆ ಗುರಾಯಿಸ್ತಿದ್ರ? ನಡ್ಕನೆ ಬತ್ತೈತಿ ಪಾಪ, ಭಯ ಐತೈತಿ. ನೀವೇನು ಹಿಂಗೆ ಗುರಾಯಿಸ್ತಿದ್ರ? ನಾನು ನನ್ನ ದಿಟಾಲು ದಿಟ ಹೇಳ್ತಾವನಿ, ನಾನು ನಿನ್ನ ಸೊಸೆಗೆ ಹೊಡ್ದಿಲ್ಲ, ಹೊಡ್ದಿಲ್ಲ ಸಾವ್ಕಾರೆ.
<laughs> ನೋಡ್ದನ್ಲ ನೋಡ್ದನ್ಲ ಜವ್ರ, ನನ್ ಮಗ ಎದುರು ಕಳಕಿಲ್ಲ ಅಂದಲ್ಲ, ನೋಡ್ದನ್ಲ ಹೆಂಗ್ ಎದ್ರುಕಂತವನ ನಿನ್ ಮಗ ನನ್ಗ. ಅಯ್ಯೋ ಹುಚ್ಚಮಲ್ಲ.
ಅಲ್ಲ, ಅದು ಹೆಂಗೆ ಎದ್ರುಕದಂಗೆ ಇರ್ತಾರ? ಘಟೋದ್ಗಜ ಇದ್ದಂಗೆ ಅವನ ಒಳೆ. ಹಾ, ಹೆಂಗ ಅವನ ಒಳೆ? ಇವ ಹಿಂಗ ನಾವ್ ಎದ್ರುಕಲ್ದಂಗೆ ಇರೋದು ಯಪ್ಪ.
ಹೌದು ಕಣಲ್ಲ ರಂಗ, ನನ್ ಮಗ ನೋಡ್ಲ ಅದ್ರ ಹೋಗ್ಬಿಟ್ನಲ್ಲ. ಹಾ, ನೀನ್ ನೋಡಿದ್ರೆ ಎದ್ರುಕಂತಾನಲ್ಲ. ನಾನ ನಿನ್ಗಿಂತ ಉದ್ದಕ್ಕಿನಿ, ಆದ್ರ ನೀನು ಗಿಡ್ಡು ಕೊಳ್ಳೆ ಗುಂಡು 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 ಕಿರುಕ ಏಡ್ ಎದ್ರುಕಂತ ನೋಡ್ ನನ್ ಮಗ. ನನಗೂ ಒಂದಿನ ಹಿಂಗ್ ಎದ್ರುಕಂದಿಲ್ಲ ಬುಡ.
ಏ ಮೀಸೆ ಅಂಕಲ್, ನಾನು ಎದ್ರುಕಂದಿಲ್ಲ ನಿಂಗೆ. ನಿಂಗೆ ಕಾಮಿಡಿ ಮಾಡಿದೆ, ಕಾಮಿಡಿ ಮಾಡಿದೆ ಅಷ್ಟೇ. ನಾನು ಎದ್ರುಕಂಡ್ರೆ ಹೆಂಗೆ ಕಾಣ್ತೀನಿ ಅಂತ ಹೇಳ ಅಷ್ಟೇ. ಹಾಂ, ನಾನು ಯಾಕೆ ನಿಂಗೆ ಎದ್ರುಕಳ್ಳಿ?
ನೋಡಲ್ಲ ಜವರ, ನೋಡಲ್ಲ, ನಿನ್ ಮಗ ಏಟ್ ಸುಳ್ಳು ಹೇಳ್ತಾನ ನೋಡು, ನೋಡು ಏಟ್ ಸುಳ್ಳು ಹೇಳ್ತಾನ. ನಂಗ ನಗು ಬರ್ತೈತ್ಲೇ ನಿನ್ ಮಗ ಆಡ್ತಿರೋದ್ ನೋಡಿದ್ರ. ಸರಿ ಕಣಪ್ಪ, ನಾನು ಇಲ್ಲಿದ್ದು ನಿನ್ಗ ನೋವು ಕೊಡಕ್ಕಿಲ್ಲ, ನಾನು ಊರ್ಗ್ ಹೋಗ್ತೀನಿ. ಹ್ಞೂ, ಹೋಗ್ ಬರ್ತೀನಿ ಕಣಪ್ಪ, ಹುಷಾರು. ಯಾರಿಗೂ ಹಿಂಗ್ ಎದ್ರುಕೊಳಕ್ ಹೋಗ್ಬೇಡ, ಯಾರು ಏನ್ ನಿನ್ ಕೊಂದು ಬಿಡಕ್ಕಿಲ್ಲ. ಹ್ಞೂ, ಹಿಂಗ್ ಎದ್ರುಕೊಂಬಿಟ್ರೆ ಆಯ್ತು ಒಯ್ದ.
ಹ್ಞೂ ಸರಿ ಅಂಕಲ್, ಇದ್ದೋಗ್ಬೇಕಿತ್ತು ಒಂದೆರಡು ದಿನ ಇಲ್ಲೇ ಉಳ್ಕೊಳ್ರಿ, ಹೋಗೋರಂತೆ.
ನೋಡಲ್ಲ ಜವರ, ನೀನಾರು ಇರುವನ್ಲಿ ನಿನ್ ಮಗ ಇರುವಂತವನ ಒಂದೆರಡು ದಿನ ಅಂತ ಇದ್ದು ಹೋಯ್ತೀನಿ ಕಲ. ಹ್ಞೂ, ನನಗೂ ಬೇಸರ ಆಗುತ್ತೆ ಗೊತ್ತಾ, ನಾನು ಸೊಸೆ ಬಿಟ್ಟು ಇರೋಕೆ ಆಗೋಕಿಲ್ಲ ಅಟ್ಟಿಯಾಗ. ನಾನೊಂದು 2-3 ದಿನ ಇಲ್ಲೇ ಇರ್ತೀನಿ ಕನ್ಲ. ನಿನ್ ಮಗ ಹೇಳಿದ್ದು ಕರೆ ಐತಿ.
ಅಲ್ಲ, ಹೋಗೋರ್ನ ಇರುವಂದ್ರೆ ಉಳ್ಕೊಂಡೆ ಬಿಡ್ತಾನೆ ಇವಯ್ಯ. ಇವಯ್ಯ ನೋಡ್ದಾಗೆಲ್ಲ ನಂಗೆ ಭಯ ಆಗುತ್ತೆ. ಇವಯ್ಯ ಮನ್ಯಾಗ ಇರ್ತಾನ, ಏನು ಮಾಡ್ದು?
ಸರಿ ಕಣ, ನಾನು ಅದ್ನೇ ಅಲ್ವಲ್ಲ ಅನ್ನೋದು, ಉಳ್ಕಲ್ಲ ಅಂದ್ರೆ ನೀನ ಕೆಲಸ ಐತಿ ಅಂದ್ಬಿಟ್ಟು ಹೋಯ್ತಿದ್ದಪ್ಪ. ಹ್ಞೂ, ನಿಮ್ಮ ಶಾಂತಿ ಅಮ್ಮನು ಇಲ್ಲೇ ಅವಳ ಸೊಸೆ ಇಲ್ಲೇ ಉಳ್ಕಂದ್ರೆ ಆಯ್ತಪ್ಪ. ಬಿಡಲೋ ಐದ, ಎದಕ್ಕ ಹಿಂಗ ಅನ್ಕಂದಿದ್ದಿ? ಬಿಡು ಬಿಡು. ಹ್ಞೂ, ನಾನಾ ಹೋಗಿ ಬರ್ತೀನಿ ಬಿಡು.
ಇಲ್ಲ ಸೌಕರ್ಯ, ಉಳ್ಕೊಳ್ರಿ, ಹೋಗೋಣಂತೆ ಉಳ್ಕೊಳ್ರಿ, ಒಂದೆರಡು ದಿನ ಇದ್ದೋರಿ, ನಾನೇನು ಬೇಜಾರಾಗಿಲ್ಲ ಕಣ.
ಸರಿ ಕಣಪ್ಪ, ಬೇಡ, ನಾನು ನಮ್ಮೂರಕ್ಕೆ ಹೋಗಿ ಬರ್ತೀನಿ. ಇನ್ನೊಂದ್ಕಿತ ಯಾವಾಗ್ಲಾರು ಬರ್ತೀನಿ, ವಾರ ವಾರ ಬಂದು ಹೋಯ್ತೀನಿ. ನಾನು ಸೊಸೆ ರಾಣಿ ನೋಡ್ಬೇಕು ನಾನು. ಹ್ಞೂ, ನಮ್ಮ ಮನೆ ಮಹಾಲಕ್ಷ್ಮಿ ಅದು. ಸರಿ ಕಣಮ್ಮ ಶಾಂತಿ, ಹೋಗಿ ಬರ್ತೀನಿ ಊರಾಕ. ಹುಷಾರು, ಸರಿ ಏನ? ಅಯ್ಯಮ್ಮನ್ ಚೆನ್ನಾಗಿ ನೋಡ್ಕವ. ಹಾಂ, ಸರಿ ಕಣ್ ಸಾವ್ಕಾರಮ್ಮ, ಹೋಗಿ ಬರ್ತೀನಿ. ನನಗಂತೂ ನಿನ್ನ ಮಗನ್ ನೋಡಿ ಭಾಳ ನಗು ಬಂದ್ಬಿಡ್ತು. ಹೋಗಿ ಬರ್ತೀನಮ್ಮ. ನೀವು ನಗ್ರಮ್ಮ, ನಗ್ರಮ್ಮ.
ಹೋಗ್ ಬನ್ನಿ.
ಅಪ್ಪಯ್ಯ ಅಪ್ಪಯ್ಯ, ಅವ್ವ ಮಾತಾಡಿದ್ಲು ಕಣಪ್ಪಯ್ಯ, ಹೋಗಿ ಬನ್ನಿ ಅಂತಂದು ನಾನು ಕೇಳಿಸ್ಕೊಂಡೇನಿ. ಅಪ್ಪಯ್ಯ, ಅವ್ವ ಮಾತಾಡಿದ್ಲು ಕಣಪ್ಪಯ್ಯ, ನಾನು ಕೇಳಿಸ್ಕೊಂಡೇನಿ, ಹೋಗಿ ಬನ್ನಿ ಅಂತಂದ್ಲಪ್ಪಯ್ಯ.
ಹ್ಞೂ ಕಣಪ್ಪ, ನನಗೂ ಕೇಳಿಸ್ತು ಹೋಗಿ ಬನ್ನಿ ಅಂತ ಅವಳಿ ನಂಗೆ ಕೇಳಿಸ್ತು. ಹಂಗಾರೆ ನನ್ನ ಹೆಂಡ್ರು ಗುಣ ಆಯ್ತವಳೆ. ಅಯ್ಯೋ, ನಮ್ಮ ಸರಸ್ವತಿ ಗುಣ ಆಯ್ತವಳೆ ಕಪ್ಪ. ಅಯ್ಯೋ, ಮಾತಾಡ್ತಾವಳೆ ಕಲ. ಇನ್ನು ಮುಂದೆ ಎಲ್ಲದು ಒಳ್ಳೇದೇ ಆಗುತ್ತೆ, ಖುಷಿ ಖುಷಿಯಾಗಿರಿ ಇನ್ನು.
ನೋಡಿ ಅಮ್ಮ, ಹೋಗ್ ಬನ್ನಿ ಅಂದಿದ್ದೆ, ಎಲ್ಲರಿಗೂ ಎಷ್ಟು ಖುಷಿ ಆಯ್ತೈತೆ. ನೀವು ಮಾತಾಡ್ತೀರಾ ಆದ್ರೆ ಒಳೊಳಗೆ ಯಾಕೋ ಕಟ್ಟಿಡ್ತಿದ್ರ ಮಾತ್ಕೊಳ್ನ. ಹ್ಞೂ, ಮಾತಾಡ್ಬೇಕು. ಊಟ ಆಯ್ತಾ, ತಿಂಡಿ ಆಯ್ತಾ, ಹ್ಞೂ, ಏನ್ ಮಾಡ್ತಿದ್ದೀರಾ, ಊರಕ್ಕೆಲ್ಲ ಕರ್ಕೋಬೇಕು ತಾನೆ, ಎದೇಳ್ಬೇಕು, ಕಾಲ್ ಬಿಡ್ಬೇಕು, ಮಾತಾಡ್ಬೇಕು ಕಣಮ್ಮ.
ಸರಿ ಕಣಮ್ಮ, ಹೋಗಿ ಬರ್ತೀನಿ. ಶಾಂತಿಯಮ್ಮ, ಬರ್ತೀನಿ ಕಣಮ್ಮ. ಹುಷಾರು, ನಿಮ್ಮ ಅತ್ತೆನ ಚೆನ್ನಾಗಿ ನೋಡ್ಕ. ಹ್ಞೂ, ಅಯ್ಯಮ್ಮ ಬೇಗ ಬೇಗ ಹುಷಾರಾಗ್ತಾಳ. ನೆನೆ ನಕ್ಕುದ್ಲಂತೆ ಲಕ್ಷ್ಮಿ ಅಮ್ಮ ಹಂಗೆ ಅಂತಿದ್ಲು. ಹ್ಞೂ, ನಕ್ಕುದ್ರು ಅಂತ ಮಾತಾಡ್ತಿದ್ರು ಕಣಮ್ಮ ಮೋಯ್ ಅಂತ ಹೇಳ್ತಿದ್ಲು ಅಣೋಯ್ ಅಂತ. ಸರಿ ಕಣಮ್ಮ, ಹುಷಾರು, ಬರ್ತೀನಿ ನಾನು.
ಸರಿ ಮಮ್ಮ, ಆಯ್ತು, ಹುಷಾರಾಗಿ ಹೋಗಿ ಬನ್ನಿ.
ಅಯ್ಯೋ, ನಮ್ಮಮ್ಮ ಈಗೀಗ ಮಾತಾಡ್ತಿದ್ದಾರೆ ಕಣ್ರಿ, ಅದಕ್ಕೆಲ್ಲ ನೀವೇ ಕಾರಣ. ನನಗಂತೂ ಭಾಳ ಖುಷಿ ಆಗ್ಬಿಡ್ತು. ನಮ್ಮಮ್ಮನ ಮೊದಲನೇ ಪದ ಕೇಳಿದ್ದು 5 ವರ್ಷ ಆಗಿತ್ತು, ನಮ್ಮಮ್ಮ ಒಂಚೂರು ಮಾತಾಡಿದ್ದಿಲ್ಲ. ಮೊದಲನೇ ಸರ್ ಕೇಳಿ ಎಷ್ಟು ನಗು ಬಂದ್ಬಿಡ್ತು ಗೊತ್ತಾ? ಅಯ್ಯೋ, ಈ ಖುಷಿನ ಎಲ್ಲರ ಹತ್ರ ಹೇಳ್ಕೊಬೇಕ್ರಿ.
ಅಯ್ಯೋ, ಯಾರು ಕಾರಣ ಅಲ್ಲ, ಅವ್ರವ್ರ ಮಾತು ಅವರಲ್ಲಿ ಇರುತ್ತೆ. ಯಾರೂ ಹುಟ್ಟುತ್ತಾನೆ ಮೂಗರಾಗಿದ್ರೆ ಅದ್ರ ಮಾತು ಬರಲ್ಲ ಅಂತ ಹೇಳ್ಬೋದು. ಆದ್ರೆ ಬಂದುನು ಈ ತರ ಆಗಿದ್ದಾರೆ ಅಂದ್ರೆ ಸಾಲ್ವ್ ಮಾಡೋದು ತುಂಬಾನೇ ಈಸಿ ಇದೆ. ಏನು ತಲೆ ಕೆಡ್ಸ್ಕೋಬೇಡಿ, ಖುಷಿ ಖುಷಿಯಾಗಿರಿ ಅಷ್ಟೇ.
ಆದ್ರೂ ನಿಮ್ಮ ಊರಕ್ಕ ನಿನ್ನ ಕಳ್ಸಕ್ಕ ಬ್ಯಾಸರತ್ತೈತಿ ಕಣೆಣ್ಣೆ. ನನಗಂತೂ ಅದ ಬೇಸರಾಕ ಕುಂತೈತಿ. ನನ್ನ ಮಗ ಅಂತೂ ಮನೆ ಒಳಗಿಂದ ಹೊರ್ಗ ಬತ್ತಿಲ್ಲ ಕವ್ಯ. ನೀನು ನಾ ಭಾಳ ಹಚ್ಕೊಂಬಿಟ್ಟ ನನ್ನ ಮಗ. ನಂಗೂ ಹೋಗಕ್ಕೆ ಇಷ್ಟ ಇಲ್ಲ ಆಂಟಿ, ಆದರೆ ಎತ್ತೋರ್ಗೊಂದ್ಸರ್ ಮುಖ ತೋರ್ಸ್ ಬಂದ್ರೆ ಏನೂ ಇಲ್ಲ ತಾನೆ. ನಮ್ಮಪ್ಪ ನಮ್ಮಮ್ಮ ನೀನು ಸತ್ತೋಗಿದ್ಯಾ ಅಂತ ತಿಳ್ಕೊಂಡು ನೀವು ಹೋಗ್ಬಿಡು ಅಂದ್ರೆ ಬೇಕಾದ್ರೆ ನಾನು ನಿಮ್ಮ ಮನೇಲೆ ಬಂದು ಇದ್ಬಿಡ್ತೀನಿ. ಆದ್ರೂ ನಾನು ಸುಂದ್ರನ್ ಬಿಟ್ಟು ಇರಲ್ಲ ಆಂಟಿ. ನಂಗೆ ಸುಂದ್ರ ಅಂದ್ರೆ ಇಷ್ಟ. ನಾನು ನಿಮ್ಮ ಹತ್ರ ಹೇಳ್ಕೊಂತಿದ್ದೀನಿ ನೋಡಿ, ನಾನು ಸುಂದ್ರನ್ ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ, ಆಗಲ್ಲ, ಆಗಲ್ಲ. ಸರಿ ಕಣಮ್ಮ, ನಾನು ತನ್ನ ತಾಯಿಯಾಗಿತ್ಕೊಂಡು ಇಂಥವೆಲ್ಲ ಮಾತಾಡಬಾರ್ದು. ನಡಿ, ನಾನು ಬಿಟ್ಟು ಬರ್ತೀನಿ. ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾನೆ. ಅವ್ನು ನೋಡಿದ್ರೆ ಬರೋದೇ ಇಲ್ಲ, ಅವಳನ್ನ ಬಿಡಕ್ಕ ಅಂತ ಕುಂತಾನ. ಎದಕ್ಕೆ ಬರಲ್ವಂತೆ? ಅವ್ನು ಬಂದಿಲ್ಲ ಅಂದ್ರೆ ನಾ ಎಲ್ಲೂ ಹೋಗಲ್ಲ ಅಂತೇಳಿ. ಹ್ಞೂ, ಬಂದು ನಗ್ನಗ್ತಾ ಕಳ್ಸಿ ಅಂತ ಅನ್ನಿ. ನನಗೂ ಆಸೆ ಇರೋಕಿಲ್ಲ ಅವ್ನು ಬರಬೇಕು ಅಂತೇಳಿ. ಅವನು ಬರ್ದಂಗ ನಾನು ಹೆಂಗ್ ಹೋಗ್ಲಿ ನಮ್ಮ ಅಪ್ಪನ ಮನೆ ಅಕ್ಕ? ಏ ಸುಂದ್ರ, ಏ ಸುಂದ್ರ, ಬರ್ತಿ ಬರಲ್ಲ ಬರಕ ಲೋ? ಅವ್ನು ಬರೋವರೆಗೂ ನಾನು ಇಲ್ಲಿಂದ ಕದ್ಲಲ್ಲ, ನಾನು ಮಾತಾಡೋದು ಇಲ್ಲ. ನಾ ಇಲ್ಲ ಕುಂತ್ಕೊಂತೀನಿ, ಅದು ಯಾವಾಗ ಬರ್ತಾನೆ ನೋಡ್ತೀನಿ ಅವನು. ಓ ಸುಂದ್ರ, ಬಾರಲ್ಲ ಒಡಕ್ ಒಳ ಹೊರಕ. ಈ ಹುಡುಗಿ ಇಷ್ಟೊಂದು ಆಟ ಮಾಡ್ತೈತಿ, ಬಾರಲ್ಲ ಹೊರಕ. ಊರ್ಗೆ ಹೋಗೋದೇ ಇಲ್ಲ ಅಂತ ಕುಂತೈತಿ, ಬಾರಲ್ಲ. ಪಾಪ ನಮ್ಮಂಗ ಅಲ್ವಲ್ಲ ಅವರಪ್ಪ ಅವನು ಒಂದ್ಸರಿ ಮಕ ತೋರ್ಸ್ ಬತ್ತಾಳೆ ಬಲ್ಲ.
ಅವ್ವ, ಈಟ್ ದಿನ ಅಟ್ಟಿಯಾಗಿದ್ಲು, ಹೋಗ್ತಾಳೆ ಅಂದ್ರೆ ನಂಗೂ ಬೇಜಾರಾಗಲ್ವೇನೆ. ಅದಕ್ಕೆ ನನ್ ಕ್ವಾಪ ಬಂದು ಒಳಗಿದ್ದೆ ಹೊರ್ತು ಅವಳ ಮೇಲೆ ಪ್ರೀತಿ ಇಲ್ಲ ಅಂತ ಅಲ್ಲ ಕಣವ್ವ.
ರಿಯಾ ಪೆಕ್ಕುನ್ ರಾಣಿಯ ಮಲಗಿಸಿದ್ಯಾ? ಆಕೆ ಏನಾರು ಹೋಗ್ತಾಳೆ ಅಂತ ಗೊತ್ತಾಗ್ಬಿಟ್ರೆ ಸತ್ತಾಗ ಹೋಗ್ಬಿಡ್ತಾಳೆ, ವೈಕಂತಾಳಕಲ್ಲ. ಫಸ್ಟು ಕರ್ಕೊಂಡೋಗ್ಬಿಟ್ಟು ಬರೋ ಮೊಬೈಲ. ಅವಳು ಅಷ್ಟು ಆಸೆ ಏನು ಕೇಳ್ಕೊಂತಾಳೆ, ನಿನ್ನೆ ಇಷ್ಟಪಡ್ತೀನಿ, ನಿನ್ನೆ ಮದುವೆ ಆಯ್ತೀನಿ ಅಂತ ಕುಂತಾಳ ಹುಡುಗಿ ಅಂತೇಳು. ಅದು ಹೆಂಗ್ಲ ಬಿಟ್ಟು ಹೋಗ್ಬಿಡ್ತಾಳೆ, ಬತ್ತಾಳೆ ಬಲ. ಯಾಕ್ಲ ಬೇಜಾರೈತಿ?
ಹ್ಞೂ ಕಣವ, ಆಕಿನ ಮಲ್ಗಸ ಬಂದಿದ್ದು ನಾನು ಹೊರಕ. ಹ್ಞೂ, ಮಲ್ಗಿಸ್ಬಿಟ್ಟು ಹಂಗ ಬಂದು ಯಾಕೋ ಬೇಜಾರಾಯ್ತಿತ್ತ, ಅದಕ್ಕೆ ಒಳಗ ಕುಂತಿದ್ದೀವಿ. ಹೋಗಿ ಕರ್ಕೊಂಡೋಗಿ ಬಿಟ್ಟು ಬರೋಗು ಇದಕ್ಕೆ ತಾನೆ ಇಲ್ಗಪ್ಪ ಯಾವ್ದು ಹೇಳಿದ್ದವಳು?
ಕುರ್ಕುಂಪೆ ಕಲ, ಕುರ್ಕುಂಪೆ. ಇಲ್ಲಿ ಒಂದು 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ಐತೆ ಅಷ್ಟೇ. ಬಾ ಬಿಟ್ಟು ಬರುಮಂತೆ. ಪಾಪ ಹೆಣ್ಮಗ ಒಬ್ಳೆ ಹೋದಳಲ್ಲ, ನಾನು ಒಬ್ಬಾಕಿನೇ ಹೋದ್ರೆ ಬೇಸತ್ತೋಲ್ವಾ? ಹಾಂ, ಅವಳು ನಿನ್ ಕಂಡ್ರೆ ಭಾಳ ಆಸೆಗಳ ಬಲ.
ಸರಿ ನಾಡಿ, ನೀನು ಇಷ್ಟೊಂದು ವೈಕಂತಿದ್ದೆ ಅಂತ ಬರ್ತೀನಿ, ಅಪ್ಪಂಗೆ ಹೇಳ್ ಬರ್ತೀನಿ ಇರಬೇಕು ಅಂದ್ರೆ ನೀನು ನೋಡ್ಕೊ ಅಂತೇಳಿ.
ಅಯ್ಯೋ ಬೇಡ, ನಮ್ಮಪ್ಪ ತಂದೆ ನೀನು ಒಳಗೆ ಹೋಗಿ ಅಂದ್ರೆ ಅವಳು ಎದ್ದ ಬಂದ್ಬಿಡ್ತಾಳಪ್ಪ. ಫಸ್ಟು ಇಲ್ಲೋಗಿ ಬರುವಂತೆ, ಆಮೇಲೆ ಬೇಕಾದ್ರೆ ಸಮಾಧಾನ ಮಾಡ್ಬೇ ಅವಳನ್ನ ಬಾ.
ಕಾವ್ಯ ಕಾವ್ಯ, ನನ್ನ ಫೋನ್ ನಂಬರ್ ಬರ್ಕೊಳ್ಳೆ, ನನ್ನ ಜೊತೆಗೆ ಮಾತಾಡುವೆ.
ಓಹೋ, ನೀನು ಒಬ್ಬನ ಹತ್ರನೇ ನಂಬರ್ ಇಟ್ಕೊಳ್ಳೋದು ಕಣ, ನಮ್ಮ ಹತ್ರ ನಂಬರ್ ಇರ್ತಾವ? ನಿನ್ನ ನಂಬರ್ ನನ್ನ ಬಾಯ ಬಾಯ್ಪಾಟ ಆಗೈತಿ. ಹ್ಞೂ.
ಸರಿ, ಅವಾಗವಾಗ ಫೋನ್ ಮಾಡು ಸರಿನಾ, ನನ್ನ ಮಾತ್ರ ಮರ್ತ್ಕೊಬಿಡ್ವೆ.
ಅವಾಗವಾಗಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಮಾಡ್ತೀನಿ, ನೀನು ನನ್ನ ಜೊತೆ ಮಾತಾಡ್ಬೇಕಷ್ಟೇ. ಹ್ಞೂ, ನನಗಂತೂ ನೀನು ಬಿಟ್ಟಿರೋಕ್ಕಾಗಲ್ಲಪ್ಪ, ನೀನೇ ಮಾತಾಡ್ತಿರ್ಬೇಕು ಯಾವಾಗಲೂ. ನಾ ಫೋನ್ ಮಾಡಿದಾಗೆಲ್ಲ ಹೆಚ್ಚಾಗಿರ್ಬೇಕಷ್ಟೇ ನೀನು. ಬಾ ಬಿಟ್ಟು ಬರುವಂತೆ. ಹ್ಞೂ, ನಮ್ಮಮ್ಮ ನಮ್ಮಪ್ಪನೆಲ್ಲ ಒಪ್ಪಿಸಿ ಮದುವೆ ಆಗ್ತೀನಿ ನಿನ್ನೆ, ಬಾ, ಯಾಕಂಗೆ ಗೋಳಾಡ್ತಿ?
ಸರಿ ನಡಿ, ಅವ ಬಿಟ್ಟು ಬರುಮಂತೆ. ಲಕ್ಷ್ಮಿ ತಗೊಂಬ ಸ್ವಲ್ಪ ಕೆಲಸ ಐತಿ ಅಂದೈತಿ, ಇನ್ನೇ ಹಾಕುನೆ ಅವ್ರ ಮನ್ಯಾಗ ಕಳ್ಸ್ಬೇಕಂತ, ಅದಕ್ಕೆ ಕೆಲಸ ಅವ ಅಂದೈತಿ, ನಾವೇ ಬಿಟ್ಟು ಬರುಮ ಬಾ, ಇಲ್ಲೇ ಅಲ್ಲ 6 ಕಿಲೋಮೀಟ್ರ್ ಬಾ.
ಸರಿ, ಹುಷಾರು ಕಣ್ಮಗಳೇ. ಹಾಂ, ಒತ್ತೊತ್ಕ ಊಟ ಮಾಡು, ಚೆನ್ನಾಗಿರು ಸರಿಯಾ? ನಡಿ ಬಿಟ್ಟು ಬರ್ತಿ. ಒಂದು ಕಡೆ ಅಪ್ಪ ಅಮ್ಮನ ಮನೆಗೆ ಹೋಗ್ತಿದ್ದೀನಿ ಅಂತ ಖುಷಿ, ಇನ್ನೊಂದು ಕಡೆ ಸುಂದ್ರನ್ ಪ್ರೀತಿ ತಗೊಂಡು ಹೋಗ್ತಿದ್ದೀನಿ, ಸುಂದ್ರನ್ ಮದುವೆ ಆಗ್ತೀನಿ ಅನ್ನೋ ಖುಷಿ. ಯಾವಾಗಲೂ ಸುಂದ್ರ ನನ್ನೋನೆ. ಅಲ್ಲ ಕಣೆ, ಅವಳು ಕುರ್ಕುಂಪೆ ಹೇಳ್ತಾನೆ, ನಿನಗೆ ಗೊತ್ತು ತಾನೆ, ನಮಗೆ ಸಿಗ್ದಾರೆ ಹುಡುಗ ಅವಳಿಗೂ ಸಿಗಬಾರ್ದಷ್ಟೇ. ಅವ್ರ ಅಪ್ಪ ಅಮ್ಮನ ಹತ್ರ ಹೋಗಿ ಪಿಟ್ಟಿಂಗಿರೋಣ ನಡಿ, ಅವರಿಂದನೇ ಫಾಲೋ ಮಾಡ್ಕೊಂಡು ಹೋಗೋಣ. ಮನೆ ಮರ್ತೋಗಿದ್ಯಾ ಅನ್ಸುತ್ತೆ, ನಡಿ ನಡಿ, ಹುಡ್ಕೊಂಡು ಹೋಗಿ ಅವನನ್ನ ಬೇರೆ ಮಾಡೋಣ ನಡಿ. ಕಣೆ, ಸುಂದರ ನಮಗೆ ಸಿಕ್ಕಿಲ್ಲ ಅಂದ್ರೆ ಯಾರಿಗೂ ಸಿಗಬಾರ್ದಷ್ಟೇ. ಹ್ಞೂ, ಸಿಗಕ್ಕೆ ನಾವು ಬಿಡೋದು ಇಲ್ಲ. ಅವಳು ಕಾವ್ಯ ಮದುವೆ ಆಗ್ತಾಳೇನು? ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ. ಸುಂದರ ನಮಗ ಸೇರ್ಬೇಕು, ಇಲ್ಲ ಅಂದ್ರೆ ಯಾರಿಗೂ ಸೇರಬಾರ್ದು. ನಮ್ಮಿಬ್ಬರಲ್ಲಿ ಒಬ್ಬರು ಮದುವೆ ಆದ್ರೂ ಖುಷಿ ಆಗ್ಬಿಡ್ತಿದೆ, ಆದ್ರೆ ಅವ್ರು ಆಗ್ತಾರೆ ಅಂದ್ರೆ ನಾನು ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ. ನಡಿ ನಡಿ ನಡಿ, ಬಸ್ಗೆ ಇರ್ತಾರೆ, ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ತಾರ, ಏರಿ ಹೋಗಿರ್ತಾರ, ನಡಿ ಅವ್ರ ಊರಾಗ ಹೋಗಿ ನೋಡು ಮತ್ತೆ ನಡಿ. ಫಸ್ಟ್ ನಾವೇ ಮೊದ್ಲು ಹೋಗಮ್ಮ ಈ ಕಡೆಯಿಂದ ಕುರ್ಕುಂಪೆಗೇನು ಯಾರು ಆಟೋದಾಗಾರ ಬಿಟ್ಕೊಡ್ತಾರೆ, ನಡಿ ನಡಿ ಹೋಗಮ್ಮ. ಹ್ಞೂ ಸರಿ ಬಾರೆ, ಫಾಲೋ ಮಾಡ್ಕೊಂಡು ಹೋಗೋಣ, ಬೇಗ ಬೇಗ ಬಾ. ಓ, ಮುಂದೆ ಬಾಗ್ಲು ತೆಗೆದ್ಬಿಟ್ಟು ಒಂದಾಕ್ ಹೋಗೋರಂದ್ರೆ ನಮ್ಮ ಅಪ್ಪ ನಮ್ಮ ಎಲ್ಲ ಕುರಿ ಮೇಯ್ಸಕ್ಕೆ ಹೋಗಿದ್ದಾರೇನೋ. ಓ, ಎಲ್ಲೋದ್ರ ಕಾಣಲ್ಲಪ್ಪ. ಸರಿ ಆಂಟಿ, ಬನ್ನಿ ಒಳಕ್ಕ. ಹ್ಞೂ, ಟೀ ಮಾಡಿ ಕೊಡ್ತೀನಿ ಬರ್ರಿ. ಎಲ್ಲೋ ಬೀಗ ಹಾಕೊಂಡು ಹೋಗ್ಬಿಟ್ರಂಗವ್ರೆ ಬರ್ರಿ. ಆದ್ರೂ ಇಷ್ಟು ದೂರ ಕರ್ಕೊಂಬಂದ್ ಮೋನ ನನ್ಗ ಯಾಕೆ ಅಭ್ಯಾಸ ತೋಗ್ಬಿಟ್ಟೈತೆ ಕಣವ. ಕರ್ಕೊಂಬಂದ ಕರ್ಕೊಂಬಂದ್ಬಿಟ್ಟು ನಂಗ ನಮ್ಮ ಮನ್ಯಾಗ ಎಲ್ಲ ಖಾಲಿ ಖಾಲಿ ಅನ್ಸುತ್ತಲ್ಲ ಅನ್ನಂಗಾಗೈತಿ. ಅಯ್ಯೋ, ಯಾವುದಕ್ಕೂ ಯೋಚನೆ ಮಾಡಬಾರ್ದು ಆಂಟಿ, ಬನ್ನಿ ಬನ್ನಿ ಬನ್ನಿ. ನೋಡ್ದೇನೆ, ಸುಂದರ ನಮ್ಮನ್ನು ಬಿಟ್ಟು ಅವಳ ಜೊತೆಗೆ ಎಷ್ಟು ಖುಷಿಯಾಗಿದ್ದಾನೆ. ಯಾವುದೇ ಕಾರಣಕ್ಕೂ ಇರಬಾರ್ದು, ಸುಂದರ ನಮ್ಮನ್ನೇ ಮದುವೆ ಆಗಬೇಕು. ನಮ್ಮಿಬ್ಬರಲ್ಲಿ ಒಬ್ಬರನ್ನ ಬಿಟ್ಟು ಖುಷಿ ಇರುತ್ತೆ, ಆದ್ರೆ ಕಾವ್ಯನ ಮಾತ್ರ ಯಾವುದೇ ಕಾರಣಕ್ಕೂ ಆಗಬಾರ್ದು. ಆಗಕ್ಕೆ ನಾವು ಬಿಡೋದು ಇಲ್ಲ ಬಿಡು. ಹೌದು ಕಣೆ, ಸುಂದರ ಹತ್ರ ಮಾಡ್ತಿರೋದು ನನಗೂ ನೋಡಿ ಹೊಟ್ಟೆ ಉರಿತೈತಿ. ಏನು ಮಾಡೋದು? ಮೈನು ಮಾಡೋಕ್ಕಾಗಲ್ಲ. ನಡಿ ನಡಿ, ಹತ್ತಾಗ ನಿಂತ್ಕ. ಅವಳು ಅದೇ ಮನೆ ಒಳಗೆ ಹೋಗ್ತಾಳೆ, ಇದೇ ಮನೆ ನೋಡ್ಕೊಂಡಿವಿ ತಾನೆ, ನಡಿ ಹೊರಕೊಂಬಂತೆ. ಆಮೇಲೆ ಬರುಮ, ಅವ್ರ ಅಪ್ಪ ಅಮ್ಮ ಬಂದ್ಮೇಲೆ ಹೇಳಿದ್ರಾಯ್ತು. ಹ್ಞೂ ಸರಿ ಸರಿ, ಬಾ ಬಾ. ಅವ್ರೇನಾರು ಹೋಗೋ ಹೊತ್ತಾಗ ತಿರ್ಗಿ ನೋಡ್ಬಿಟ್ರೆ ಕಷ್ಟ, ಬಾ ಬಾ ಹೋಗುಮಂತೆ ಆ ಕಡೆಗೆಲ್ಲಾರು.
ಅಯ್ಯೋ ಬನ್ನಿ ಆಂಟಿ, ಯಾಕೆ ಅಲ್ಲೇ ನಿಂತಿದ್ದೀರಾ? ಬನ್ನಿ ಬನ್ನಿ ಒಳಗಡೆ. ಅಲ್ಲಮ್ಮ, ನಾವ್ ಏಕ್ದಮ್ ಬರೋದು ಸರಿ ಕಾಣಕ್ಕಿಲ್ಲ. ನಿಮ್ಮಪ್ಪ ನಿಮ್ಮಮ್ಮ ಬರ್ಲಿ ಇರು, ಒಟ್ಟಿಗೆ ಬರ್ತೀವಿ. ಏನಂಗ ಮನೆ ಒಳಗೆ ನುಗ್ಬಿಡಕ್ಕೆ ಆಗಕ್ಕಿಲ್ಲ, ಬಂದ್ಲಿ ಇರವ. ಅಯ್ಯೋ ನಮ್ಮಪ್ಪ ನಮ್ಮಮ್ಮ ಏನು ಅನ್ಕೊಳಕ್ಕಿಲ್ಲ, ಬನ್ನಿ ಆಂಟಿ. ನೀವು ಯಾಕೆ ಯೋಚನೆ ಮಾಡ್ತೀರಾ, ಬನ್ನಿ. ಹಾಂ, ನಮ್ಮಪ್ಪ ನಮ್ಮಮ್ಮ ಯಾವ ಥರ ಯೋಚನೆ ಮಾಡೋಕ್ಕಿಲ್ಲ, ಏನು ಅನ್ಕೊಳಕ್ಕಿಲ್ಲ, ಬನ್ನಿ ಒಳಗಡೆ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಬದುಕಿರೋ ವಿಚಾರ ನಮ್ಮಪ್ಪ ನಮ್ಮಮ್ಮಂಗೆ ಇಲ್ಲೇ 7-8 ಕಿಲೋಮೀಟರ್ ಹತ್ರ ಇದ್ರೂ ಹೇಳಿಲ್ಲ ಅಂದ್ರೆ ಅವ್ರಿಗೂ ಬೇಜಾರಾಗುತ್ತೆ. ಅದಕ್ಕೆ ಕರ್ಕೊಂಬಂದಿನಿ. ಇವತ್ತು ಹೇಳಿ ನಮ್ಮಪ್ಪ ನಮ್ಮಮ್ಮನ ಜೊತೆ ಮಾತಾಡಿ ಸುಂದ್ರನ್ನೇ ಮದುವೆ ಆಗೋದು ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ. ಆದಷ್ಟು ಬೇಗ ಶಾಂತಿ ಹಾಕೊಂಡು ಮದುವೆ ಮಾಡ್ತಾರಂತಲ್ಲ, ಅವತ್ತೇ ನನ್ನ ಮದುವೆನೇ ಇಟ್ಕೊಂಡ್ಬಿಡ್ತೀವಿ. ಸುಂದ್ರ ನಂದು ಇಬ್ರದ್ದು ಒಂದೇ ದಿನ, ಇದು ಶಾಂತಿ ಹಾಕೊಂಡು ನಮ್ಮದು ಇಬ್ಬರು ಒಂದೇ ದಿನ ಮದುವೆ ಆಗಬೇಕು, ಆ ಥರ ಮಾಡ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.